ಸಹೋದರನೊಂದಿಗೆ ಜಮೀನು ಮನೆಗಳ ವಿಚಾರದಲ್ಲಿ ವಿವಾದ ಕಲಹಗಳಿದ್ದು, ಪ್ರಕರಣ ನ್ಯಾಯಾಲಯದಲ್ಲಿ ಇರುವಾಗಲೇ ಕಾನೂನು ಬಾಹಿರವಾಗಿ ಮನೆ ನೆಲಸಮ ಮಾಡಿ ನಮ್ಮನ್ನ ಬೀದಿ ಪಾಲು ಮಾಡಲಾಗಿದೆ ಅಂತ ಕಾಡುಕೊತ್ತನಹಳ್ಳಿ ಗ್ರಾಮದ ನೊಂದ ಶಿವರುದ್ರಯ್ಯ ಎಸ್ ಅಳಲು ತೋಡಿಕೊಂಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಹೋದರ ಸಿಎಸ್ ಕಾಂತರಾಜ್ ನನ್ನ ಪ್ರತಿವಾದಿಯಾಗಿದ್ದು, ಮಾರ್ಚ್ ತಿಂಗಳ 4ರಂದು ವಿಚಾರಣೆ ಇದ್ರೂ ಫೆಬ್ರವರಿ 3ರಂದು ಸಿಎಸ್ ಕಾಂತರಾಜ್ ಸೇರಿದಂತೆ 10ರಿಂದ 15 ಮಂದಿ ಏಕಾಏಕಿ ಮನೆಗೆ ನುಗ್ಗಿ ದಾಂಧಲೆ ನಡೆಸಿ ಮನೆಯಲ್ಲಿದ್ದ ವಸ್ತುಗಳನ್ನು ಎಸೆದು ನನ್ನ ಮಡದಿ ಹಾಗೂ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಿದರು. 40ರಿಂದ 50 ಲಕ್ಷ ಬೆಲೆ ಬಾಳುವ ಮನೆ ಜಖಂಗೊಳಿಸಿದ್ದು, 200ರಿಂದ 300 ಗ್ರಾಂ ಚಿನ್ನಾಭರಣ ಕದ್ದಿದ್ದಾರೆ. ಜಮೀನು ಮನೆಯ ದಾಖಲೆಗಳನ್ನು ಸುಟ್ಟು ಹಾಕಲಾಗಿದೆ. ಸುಮಾರು 3 ಲಕ್ಷ ರೂಪಾಯಿ ಬೆಲೆ ಬಾಳುವ ಗೃಹೋಪಯೋಗಿ ವಸ್ತುಗಳನ್ನು ನಾಶ ಮಾಡಿದ್ದಾರೆ ಅಂತ ದೂರಿದರು. ಈ ಸಂಬಂಧ ಕ್ರಮ ಕೈಗೊಳ್ಳುವಂತೆ ಪಿಡಿಒ ಅಶ್ವಿನಿಗೌಡ ಹಾಗೂ ಕೆಎಂ ದೊಡ್ಡಿ ಪೊಲೀಸ್ ಠಾಣೆಯ ಪಿಎಸ್ಐ ಆನಂದ್ ಅವರಲ್ಲಿ ಮನವಿ ಮಾಡಿದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ, ಬದಲಾಗಿ ಪೊಲೀಸರು ನನ್ನನ್ನೇ ಹೆದರಿಸಿ ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ರು. ಪಿಡಿಒ ಅಶ್ವಿನಿಗೌಡ ಹಾಗೂ ಕಾರ್ಯದರ್ಶಿ ಪ್ರಶಾಂತ್ ಅಲ್ಲಿ ಮನೆ ಕಟ್ಟಿಕೊಳ್ಳಲು ನಾವೇ ಅನುಮತಿ ನೀಡಿದ್ದೇವೆ, ನೀನೇನೇ ಅರ್ಚ್ಕೊಂಡ್ರೂ ಏನನ್ನೂ ಮಾಡಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅಂತ ಮೊಬೈಲ್ ಕರೆ ಮೂಲಕ ಬೆದರಿಕೆ ಹಾಕಿದ್ದು, ಕಾಂತರಾಜ್ ನೀಡಿದ ಲಂಚಕ್ಕೆ ಮಾರು ಹೋಗಿ ಈ ರೀತಿ ವರ್ತನೆ ತೋರಿದ್ದಾರೆ ಅಂತ ದೂರಿದ್ರು.
ಕಾಡುಕೊತ್ತನಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ ವಾಸವಾಗಿರುವ ನಮ್ಮ ಮನೆ, ನಮ್ಮ ಅಣ್ಣನಿಗೂ ನನಗೂ ಜಮೀನಿನ ಬಗ್ಗೆ ಕೇಸ್ ನಡೀತಾ ಇದೆ. ಆದರೂ ಕೂಡ ನಮಗೆ ಪಂಚಾಯಿತಿಯವರೇ ಆಗಲಿ ಬೇರೆಯವರೇ ಆಗಲಿ ನಮಗೆ ಏನೂ ಅವಕಾಶ ಕೊಟ್ಟಿಲ್ಲ. ಪುಟ್ಟ ಬೆಳೆ ಆ ಮನೇಲಿರ್ತಕ್ಕಂಥವನೇ ನಾನೇ. ಡಾಕ್ಟರ್ CS Kantharaju ಬೆಂಗಳೂರಲ್ಲಿದ್ದಾನೆ, ಮನೆಗಳಿದೆ. KS ಆನಂದ ಅಂತ ಒಬ್ಬಿದ್ದಾನೆ, ಅವನು ಇಂಜಿನಿಯರ್ ಆಗಿದ್ದಾನೆ, ತುಂಬ ಆಸ್ತಿ ಇದೆ ಅವನಿಗೆ. ನಮಗೆ ನನ್ನ ಹೆಸರಲ್ಲಿ ಯಾವ ಜಮೀನು ವಾಟ ಇಲ್ಲ. ನಮ್ಮ ಕೆ ಗೋಪಾಲಸ್ವಾಮಿ ನಮ್ಮ ಹಿರಿಯಣ್ಣ, ಅವನ ಹೆಸರಲ್ಲೇ ಇದೆ ಎಲ್ಲ ಮನೆ ಮಠ ಜಮೀನೆಲ್ಲ. ಇದೊಂದು ಮಾತ್ರ ಫೋರ್ಜರಿ ಮಾಡ್ಕೊಂಡು ಅವನ ಹೆಸರಿಗೆ ಖಾತೆ ವಗೈರೆ ಮಾಡಿಸ್ಕೊಂಡು ನನ್ನ ಹೆಸರಲ್ಲಿ ಮನೆಯಲ್ಲನ್ನು ಕಂದಾಯ ಕಟ್ಟಿರೋ ನಾನು, ನೀರು ಬಿಲ್ಲು, ಕರೆಂಟು ಬಿಲ್ಲು ಪ್ರತಿಯೊಂದು ನನ್ನ ಹೆಸರಲ್ಲೇ ಇದೆ ಸ್ವಾಮಿ. ಅದಕ್ಕೋಸ್ಕರ ನಮ್ಮನ್ನು ಹೇಳ್ದೆ ಕೇಳ್ದೇ ಬಂದು ಗುಂಡಾಗಿರಿಯಿಂದ ಎಲ್ಲರನ್ನೂ ಕರ್ಕೊಬಂದ್ಬಿಟ್ಟು 25 ಸೀಟು ನನ್ನ ಹೆಂಡ್ತಿನ ಕಟ್ಟಾಕಿ ಬಲವಂತದ ಮೇಲೆ ಸಾಮಾನು ತಕ್ಕೋಕ್ಕೂ ನನ್ನನ್ನು ಅವಕಾಶ ಕೊಟ್ಟಿಲ್ಲ. ಪೊಲೀಸ್ ಸ್ಟೇಷನ್ನು ಸರ್ಕಲ್ ಇನ್ಸ್ಪೆಕ್ಟ್ರು ಬಂದು ನನ್ನನ್ನು ನನ್ನ ಹೆಂಡ್ತಿನೂ ಒದ್ದು ಹೊರಗಾಕ್ರು, ನಿಮ್ಮಲ್ಲಿ ಏನಿದೆ ಅಂದ್ರೂ ನನ್ನಲ್ಲಿ ಇದೇ ಕೋರ್ಟ್ ಕೇಸು ತತ್ತ ನನಗೆ ತಕ್ಕಂದು ಕೊಡೋಕ್ಕೂ ಅವಕಾಶ ಕೊಟ್ಟಿಲ್ಲ ಅವರು. ಒದ್ದು ನಮ್ಮನ್ನು ಎಳೆದು ಈಚೆಗೆ ಹಾಕ್ಬಿಟ್ಟು ನಮ್ಮನ್ನು ಹೆಂಡ್ತಿನೂ ತೆಬ್ಬಿ ಕಟಾಕ್ಸ್ಬಿಟ್ಟು ಮನೆ ಸಾಮಾನೆಲ್ಲನೂ ನೂಚು ನೂರು ಮಾಡಿ 1.5 ಕೋಟಿ ರೂಪಾಯಿನ 2 ಕೋಟಿ ರೂಪಾಯಿನ ಸಾಮಾನು, ಮನೆ ಮಠ, ಬಟ್ಟೆ ಬರೀ ಏನೂ ಇಲ್ಲ ನಮಗೆ. ಊಟಕ್ಕೆ ಅಕ್ಕಿ ರಾಗಿನೂ ಇಲ್ಲ, ಮನಿಕೋಕೆ ಸ್ಥಳ ಇಲ್ಲ ನಮಗೆ ಸ್ವಾಮಿ. ನಮಗೆ ಭಾರಿ ಅನ್ಯಾಯ ಆಗಿದೆ. ನಮಗೆ ಬಟ್ಟೆ ಬರೀ ದುಡ್ಡು, ಅಕ್ಕಿ ಮೂಟೆ ಎಲ್ಲ ಮಾಡಬೇಕು. ನನಗೆ ಮಗಳದು ನಮ್ಮ ಬೇರೆ ಕಡೆಯವರೆಲ್ಲ ಮದುವೆಗೆ ಹಣ ಕೊಟ್ಟಿದ್ದರು, ಚಿಂತೊಡವೆ ಕೊಟ್ಟಿದ್ದರು, ಪ್ರತಿಯೊಂದು ತಗೋಕೆ ಅವಕಾಶ ಕೊಟ್ಟಿಲ್ಲ. ಅಲ್ಲಿರ್ತಕ್ಕಂಥ ಸಾಮಾನು ವಸ್ತು ವರ್ಗದೆಲ್ಲನೂ ವಾಡ್ದು ಕೆಚ್ಚಿ 25 ಆಳು ಕರ್ಕೊಬಂದು ಸ್ವಾಮಿ ಒಳಗೆ ಒಳಗೆ ಬಿಸಾಕಿಸಿದ್ದಾರೆ. ನಮ್ಗೆ ಅವಕಾಶನ ಕೊಟ್ಟಿಲ್ಲ.
ತಮ್ಮಲ್ಲಿ ಕೇಳ್ಕೋದು ಏನಪ್ಪ ಅಂದರೆ, ನನ್ನಲ್ಲಿ ಯಾವುದೂ ಇಲ್ಲ, ನನಗೆ ಬಡವ ರೈತರ ಮಗ, ಯಾವುದು ನನಗೆ ಇದಿಲ್ಲ ಸ್ವಾಮಿ. ನನಗೆ ನ್ಯಾಯವಾದ ದೊರಕಿಸಿ ಎಲ್ಲನೂ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಎಲ್ಲನೂ ಕೇಳ್ಕೊತಾ ಇದ್ದೀನಿ. ಇಷ್ಟು ಮಾತ್ರ ಹೇಳ್ತೀನಿ ಸ್ವಾಮಿ, ನನ್ನಲ್ಲಿ ಕೇಳ್ಕೊಂಡು ಈ ಥರ ಮಾತಾಡ್ತಾ ಇದ್ದೀನಿ ಸ್ವಾಮಿ, ದಯವಿಟ್ಟು.
ಸುದ್ದಿಗೋಷ್ಠಿಯಲ್ಲಿ ಮಡದಿ ಇಂದ್ರಮ್ಮ, ಲೋಕೇಶ್, ಬೊಮ್ಮಯ್ಯ, ಮಹೇಶ್, ಚೌಡಯ್ಯ, ವಕೀಲ ರಾಮಯ್ಯ ಹಾಜರಿದ್ದರು.